Hello, Chandulal speaking. ಆ ಓಕೆ ಓಕೆ. ನಿನ್ನೆ ದಿನ ನಮ್ಮ ಗಂಧದ ಲೋಡಿನ ಜೊತೆ ಮುತ್ತು ರತ್ನ ಬಂದು ತಲುಪಿದವ್ಯಾ? ಹಾ ಸರಿ ಸರಿ. ಆ ಹಣವನ್ನು ನಮ್ಮವರ ಕೈಯಲ್ಲಿ ಕೊಟ್ಟು ಕಳಿಸಿಬಿಡಿ. Okay, thanks. ಮುಂದಿನ ವಾರದಲ್ಲಿ ಮತ್ತೆ ಕಳಿಸಿಕೊಡ್ತೀನಿ. Good luck. ಬಂಗ್ಲಾ ಭೀಮನ ಮರಣದ ನಂತರ ಒಂದರಂತೆ ಒಂದೊಂದು ನನ್ನ ಸಕಲ ಕಾರ್ಯವು ಸಫಲವಾಗಿ ಹಣದ ರಾಶಿಯ ಬೆಟ್ಟದೆತ್ತರ ಬೆಳೆಯುತ್ತಿದೆ. ಮುಂದಿನ ವಾರದಲ್ಲಿ ಹತ್ತು ಫ್ಯಾಕ್ಟರಿಗಳ ಅಡಿಗಲ್ಲ ಸಮಾರಂಭ ಹೂಡಿ ಸಾಮೂಹಿಕ ಸಂಸ್ಥೆಗಳ ಒಡೆಯನಾಗಿ ಬಂಗ್ಲಾ ಭೀಮನೆಂಬ ಭೂನಾಗವನ್ನು ಜಯವೀರನೆಂಬ ಮೇನೆಗೆ ಎಸೆದು ನಾಳಿಗೆನೇ ಅವರ ಆಸ್ತಿಯೆಲ್ಲ ಈ ನನ್ನ ಕೈವಶ.
ನಗಬೇಡ ಸೌಕರ, ನಗಬೇಡ, ನಕ್ಕು ನರಕಿ ಕೇಳಬೇಡ.
ಏ ಗೊತ್ತು ಗುರಿ ಇಲ್ಲದೆ ನನ್ನ ಮನೆಗೆ ಬಂದವನು ನೀನ್ಯಾವನಲೇ?
ಊರು ಬಿಟ್ಟು ಹಾದಿ ಬಿಟ್ಟವರ ಚಟ್ಟ ಕಟ್ಟಲು ಬಂದ ನಿನ್ನ ಪಾಲಿನ ಯಮ.
ಇವನು ಯಮನಿಗೆ ಯಮನಾಗಿ ನಿಂತ ಮೃತ್ಯುಂಜಯ.
ನನಗೆ ಮರ್ಯಾದೆಯಿಲ್ಲದೆ ಮಾತನಾಡುವೆಯಾ ಬಡವ?
ನಿನಗೇನು ಮರ್ಯಾದಿಲ್ಲದೆ ಮಾತನಾಡುವ? ನಿಮ್ಮ ಅಪ್ಪನಿಗೂ ಕೂಡ ಹೇಗೆ ಮಾತನಾಡ್ತೀರಿ? ಏನೋ ಸಾವುಕಾರ, ನಮ್ಮ ಅಣ್ಣನ ಮುಂದೆ ಹೇಳಿ ನೀನು ನಾನು ನಿನ್ನ ತಂಗಿನ ರ್ಯಾಪ್ ಮಾಡಕ್ ಬಂದಿದ್ದೆ ಹೇಳಿ ನಿಜ ನೀನು.
ರೇಪ್ ಮಾಡಿದ ಇನ್ನೇನು? ನನ್ನ ತಂಗಿಯ ಜೊತೆ ತೆಗೆಸಿದ ನಿನ್ನ ಭಾವಚಿತ್ರಗಳು ಇನ್ನೂ ನನ್ನ ಕಣ್ಮುಂದೆ ಬಂದರೆ ಈ ನಿನ್ನ ಬಿಸಿ ರಕ್ತ ಕುಡಿದು ನಿನ್ನ ಎದೆ ಸೀಳಬೇಕೆನಿಸುತ್ತದೆ. ಅದನ್ನೆಲ್ಲ ಮರೆತು ಈಗಲೇ ಮರ್ಯಾದೆಯಿಂದ ಹೊರಟು ಹೋಗುವ ಇಲ್ಲಿಂದ.
ಅಷ್ಟೊಂದು ಸುಲಭ ಇಲ್ಲ ದೇವೇಗೌಡ. ಈ ಕ್ರಾಂತಿ ವೀರನೇ ತಟ್ಟನ ಒಮ್ಮೆ ಸೇಡಿಗಾಗಿ ಸಿಡಿದದ್ದು ಈ ಬಂಟನ್ನು ಟೊಂಕ ಕಟ್ಟಿ ನಿಂತು ತನ್ನ ತೊಡೆ ತಟ್ಟಿದ್ರೆ ಇಡೀ ನಿನ್ನ ದರ್ಪ ಕುಲ ಗಡಗಡನೆ ನಡುಗಿ ಬಿಡುತ್ತದೆ ಸಾವುಕಾರ. ಕೇಳು, ಯಾವುದೋ ಒಂದು ಹುಚ್ಚು ನಾಯಿ ನಿನ್ನ ತಂಗಿಯನ್ನು ಕಚ್ಚಲು ಬಂದಾಗ ನಾನು ಮುಚ್ಚು ಮರಿಯಿಂದ ಅವಳನ್ನು ರಕ್ಷಿಸಲು ಬಂದ್ ರಕ್ಷಿಸಲು ಬಂದರೆ ಆ ಲುಚ್ಚರ ಮಾತು ಕೇಳಿ ಈ ರೀತಿ ಸುಳ್ಳು ಹೊರಿಸ್ತೀಯಾ ಹೇಳಿ.
ಇದೆಲ್ಲ ನೀ ಕಟ್ಟಿದ ದಂತಕತೆ ಹೇಳಬೇಡ ನನ್ನ ಮುಂದೆ.
ಹಾಗಾದ್ರೆ ಅದೇ ಕೆಲಸ ನಿನ್ನ ಕಣ್ಣೆದುರುಗಡೆ ನಿಜ ಮಾಡಿ ತೋರಿಸ್ಬಿಡ್ಲಾ?
ಗೌಡ್ರ ಮಾತು ಕೊಡ್ಬೇಡ್ರಿ ಗೌಡ್ರ, ಮಾತು ಕೊಟ್ರ ಸಟ್ನ ನಿಮ್ಮ ತಂಗಿನ ಕರ್ದು ಮುಟ್ಟತನ್ರಿ ಅವ ಸುಂದರ ದಯಾನ.
ಮುತ್ತಾರಿಕ ಮುಟ್ಟಿದ ಕೈಯನ್ನೇ ಕತ್ತರಿಸಿ ಹಾಕುವ ಸೇಡು ನನ್ನಲ್ಲಿ ಇದೆ.
ಆ ನಿನ್ನ ಅಹಂಕಾರ ಅಡಗಿಸಬೇಕೆಂದು ಬಂದಿದ್ದೇನೆ ಬಲಭೀಮನಾಗಿ. ಲೇಗಡ, ನನ್ನ ಮನ ಮೆಚ್ಚಿ ಬಂದಿರುವ ಮಂದಾರ ಪುಷ್ಪಕ್ಕೆ ನಾನು ಚಂದ್ರನಾಗಿ ಬಾಳ ಬಳಕೆ ಕೊಡ ಹೋದರೆ ನನ್ನನ್ನು ಶಣ್ಣ ಎಂದು ಕರೀತಾರೆ. ಆ ಗಂಡಗೆ ನನ್ನಲ್ಲಿ ಇದೆ ಅಂತ ಈಗಲೇ ತಿಳಿಯಲು. ರಾಧಿಕಾ, ಓ ರಾಧಿಕಾ,
ನಿಜವಿದೆನಾ? ಇವ್ರು ಹೇಳುತ್ತಿರುವ ಮಾತು ನಿಜವಿದೆ. ಯಾರ್ಯಾರ್ದೋ ಮಾತು ಕೇಳ್ಕೊಂಡು ನಿನ್ನ ಮರ್ಯಾದೆನ ನೀನೇ ಕಳ್ಕೊಬೇಡ. ನೋಡೋಣ, ನನ್ನ ಮಾನ ಪ್ರಾಣ ಕಾಪಾಡಿದ ಧೀರ ಇವರು. ಇವರನ್ನ ನಾನು ಮನ್ಸಾರೆ ಪ್ರೀತಿಸ್ತಾ ಇದ್ದೀನಿ. ಇದಕ್ಕೆ ನೀನು ಅಡ್ಡಿ ಬರಬೇಡ ಅಣ್ಣ.
ರಾಧಿಕಾ, ನಿನ್ನನ್ನು ಜೀವದಿಂದ ಉಳಿಸಲಾರೆ.
ಅಣ್ಣ, ನೀನು ಸುಟ್ಟು ಸರಿಯಣ್ಣ. ಹೃದಯದಲ್ಲಿರೋ ಪ್ರೀತಿ, ಮನ್ಸಲ್ಲಿರೋ ಭಾವನೆ, ಕಣ್ಣಲ್ಲಿರೋ ಕಂಬನಿ ನಿಮ್ಮಂತವ್ರಿಗೆಲ್ಲ ಹೀಗೆ ಅರ್ಥ ಆಗ್ಬೇಕು ಅಣ್ಣ.
ಬಾಯಿ ಮುಚ್ಚ ದೊಡ್ಡ ಹೆಣ್ಣು. ನಿನ್ನನ್ನು ದೊಡ್ಡ ಜಮೀನ್ದಾರನ ಮಗಳು ಎಂದು ಮಮತೆಯಿಂದ ಬಯಸಿದರೆ ನನಗೆ ಮರ್ಯಾದೆಯಿಲ್ಲದೆ ಮಾತನಾಡುವ ಪಾಪಿ. ನಾನು ಯಾರು ಗೊತ್ತಾ? ಹಳ್ಳಿಯಿಂದ ದಿಲ್ಲಿಯವರೆಗೆ ನಿತ್ಯ ಇಂಥ ರೌಡಿಗಳನ್ನು ಕುಕ್ಕಿ ಕುಕ್ಕಿ ತಿನ್ನುವ ನರನಾಗ ನಾನು.
ನಾನ್ಯಾರು ಗೊತ್ತಾ? ನಿನ್ನಂತ ಹೆಡೆ ಎತ್ತಿ ಬರುವ ನರನಾಗರನ್ನು ಹಿಡಿದು ಹಿಡಿದೆತ್ತಿ ಆಕಾಶಕ್ಕೆ ಹಾರಿ ಗರಗರನೆ ತಿರುಗಿಸಿ ಸಾಯಿಸುವುದು ಗಾಡುವುದಿಲ್ಲ ದೇವಗಡ. ಹೊರಗಡೆ ಹೆಗಲು ಕೊಟ್ಟು ಸತ್ತ ಬದುಕುವ ನಾಮರ್ಥ ನಾನಲ್ಲ. ಈಗಲೇ ಅದು ಈಗಲೇ ನನ್ನ ತಂಗಿ ಕೊಳ್ಳಿಗೆ ಮಾಂಗಲ್ಯ ಕಟ್ತೀನಿ. ನಿನ್ನಲ್ಲಿ ಗಂಡವನ್ನು ತಾಕತ್ತಿದ್ರೆ ಬಿಡಿಸು ಬಿಡಿಸು. ರಾಧಿಕಾ ಬಾಳು.
ಲೇ ಮಗನೇ ಕ್ರಾಂತಿ ವೀರ,
ತಡ್ರಿ ದಣ್ಯಾರ, ಆಗೋ ಕಲ್ಯಾಣಕ್ಕೆ ಅಡ್ಡಪಡಿಸೋದು ಧರ್ಮ ಅಲ್ಲ, ನಿಮ್ ಧರ್ಮ ಅಲ್ಲ. ಬನ್ನಿ ಇಲ್ಲಿ.
ನನ್ನನ್ನು ಇಲ್ಲ ಮುತಾಲಿಕ, ನನ್ನನ್ನು ತಡೆಯಬೇಡ.
ಶರಣೆನ್ನದೆ ನನ್ನ ಕೆಟ್ಟ ಗುಣವನ್ನು ಉಪಯೋಗಿಸಿ ನನ್ನ ಸಂಗಾತಿಯನ್ನು ಇಲ್ಲದ ಅಪವಾದ ನೀಡಿ ಕಿರುಕುಳ ನೀಡಿದರೆ ಆರಕ್ಷಣದಲ್ಲಿ ನನ್ನ ಮರಣ ಮಾಡಬಹುದು ಖಂಡಿತ. ಹಾ ಹಾ ರಾಧಿಕಾ, ನೀನು ಒಳಗಡೆ ಹೋಗು, ನಾನು ಬರುತ್ತೇನೆ.
ಮುತಾಲಿಕ, ನನ್ನನ್ನು ತಡೆದು ತಪ್ಪು ಮಾಡಿಬಿಟ್ಟಲೇ.
ನಮಸ್ಕಾರ ಗೌಡ್ರಿಗೆ.
ಬೆಂಕಿ ಹಚ್ಚ ನಿನ್ನ ನಮಸ್ಕಾರಕ್ಕೆ.
ಏಕೆ
ನಿನ್ನ ನನ್ನ ಪಕ್ಕದಲ್ಲಿ ಇದ್ದಿದ್ದರೆ ನನ್ ನನಗೆ ಈ ಪರಿಸ್ಥಿತಿ ಬರುತ್ತಿರಲಿಲ್ಲ ಇವತ್ತು.
ಏಕೆ ಗೌಡ್ರೆ, ಏನಾಯಿತು? ಯಾವನಾದರೂ ನಿಮ್ಮ ಹಕ್ಕು ಚುಕ್ಕಿಗೆ ಭಂಗ ತಂದನೆ? ಇಲ್ಲ, ಯಾವನಾದರೂ ನಿಮ್ಮ ಮೇಲೆ ಕೈ ಮಾಡಿದನೆ? ಹಾಗೇನಾದರೂ ಆಗಿದ್ದರೆ ಆ ಪಾಪಿಯ ರುಂಡವನ್ನು ಚೆಂಡಾಡಿ ನಿಮ್ಮ ಪಾದಕ್ಕೆ ಅರ್ಪಿಸಬಿಡುವೆ.
ಜಿತೇಂದ್ರ, ನೀನಾಡಿದ ಮಾತು ಪ್ರತಿಯೊಂದು ಮಾತು ಕೃತಿ ಆಗದೆ ಹೋದರೆ ಆ ಕ್ರಾಂತಿವೀರ ನಮಗೆ ಬೇತಾಳವಾಗಿ ಬಿಡ್ತಾನ.
ಅವನು ಎಂತ ಬೇತಾಳನಾಗಿ ನಿಮಗೂ ಬೆನ್ನು ಹತ್ತಿದರು ಆ ಶಕ್ತಿ ಮಾಯವನ್ನೇ ನುಂಗಿ ನೀರು ಕುಡಿಯುವ ಶಕ್ತಿ ನನ್ನಲ್ಲಿದೆ. ಈಗ ಹೇಳಿ ಅವನಿಗೆ ಯಾವ ಶಿಕ್ಷೆ ಕೊಡಲಿ?
ಜಿತೇಂದ್ರ, ಮಾತು ಬಾರದ ಮೌನಕ್ಕೆ ಶರಣಾದ ಗೌಡರನ್ನ ಕೇಳಿದರೆ ಏನೂ ಪ್ರಯೋಜನ ಇಲ್ಲ. ಮಕ್ಕಳಗೇರಿಯ ಹುಲಿಗಳಾಗಿ ಗರ್ಜಿಸಿದ ಈ ಗೌಡರ ಎದುರಿಗೆನೆ ಅವರ ತಂಗಿ ಕೊರಗೆ ತಾಳಿ ಕಟ್ಟಿ ಹೋಗಿದ್ದಾನೆ.
ಗಜರಾಜ, ಇದನ್ನೇನು ಹೇಳುತ್ತಿರುವೆ ನೀನು? ಅತ್ತಳ ಇತ್ತಳ ಸುತ್ತಳ ರಸತಳ ಪಾತಾಳ ಭೂಲೋಕವೇ ಈ ಗೌಡರ ಗಂಭೀರತನಕ್ಕೆ ಅಂಜಿ ನಡುಗುವಾಗ ಅವ್ರ ಎದುರಿಗೆನೆ ತಾಳಿ ಕಟ್ಟು ಹೋದನೆಂದ್ರೆ ಸಹಿಸಲಾರೆ ನಾನು. ಈಗ ಹೇಳಿ ಅವನನ್ನು ಏನು ಮಾಡಲಿ?
ಲೇ ಲೇ ತಮ್ಮ, ತಡೆಯ ನೀಟ, ನೀನೇನು ಮಾಡೋದ್ ಬೇಕಾಗಿಲ್ಲ. ಈಗ ನಾ ಹೆಂಗೋ ಈಗ ರೇಖಾದ್ನ ಗ್ಯಾಂಗ್ ಹಿಡಿದೇಯ. ಕಡ್ಲಿ ಕೈಲೆ ಕಡ್ಲಿ ಉಡ್ಸರ ಆಯ್ತಾ, ಮುಳ್ಳಿನಿಂದ ಮುಳ್ಳು ತೆಗಿಯೋ ಕೆಲಸ ಮಾಡ್ನಪ್ಪ.
ಹೌದು ಮುತಾಲಿಕ, ನಾವು ಹೇಗೆ ಇದ್ದರೆ ರವಿರಾಜನ ಜೊತೆ ಕೈ ಜೋಡಿಸಿದ್ದೇವೆ. ಇವನ ವಿಷಯವನ್ನು ಅವನಿಗೆ ತಿಳಿಸಿ ಅವನಿಂದಲೇ ಆ ನನ್ನ ಮಗನ ಕಥೆಯನ್ನು ಮುಗಿಸಬೇಕು.
ಗೌಡ್ರಿ ಗೌಡ್ರಿ ನೋಡ್ರಿ, ನನಸ್ಕೊತ್ಲ ರುದ್ರಾತ್ರ ಇಲ್ಲಿಗೆ ಬಂತು. ಅದ್ದೂರಿಂದ ಸ್ವಾಗತ ಮಾಡ್ರಿ ಭದ್ರಕೋಟೆಗೆ.
ಏನು ಮಾಡ್ತಾ ಇದ್ದಾರೆ ಸರ್ಪದಾಳ ದರ್ಪದ ಗೌಡ್ರು?
ಬನ್ನಿ ರವಿರಾಜ್, ಬನ್ನಿ, ನಿಮಗೆ ಸ್ವಾಗತ ಸುಸ್ವಾಗತ.
ಬನ್ನಿ ಬನ್ನಿ ರವಿಕಾಂತ್, ರವಿ ಕಿರಣಕ್ಕೆ ಮುಗ್ಗೊಂದು ಅರಳೆ ಹೂವಾಗಿ ನಕ್ಕಂತೆ ಈ ಗೌಡರ ಗುಂಪಿನ ಜನ ನಿಮ್ಮ ಬರುವಿಕೆ ಕಂಡು ಹೃದಯ ತುಂಬಿ ಅರಳಿ ನಕ್ಕಂತಾಯ್ತು. ಬನ್ನಿ ಕುಳಿತುಕೊಳ್ಳಿ.
ಪರವಾಗಿಲ್ಲ ಬಿಡಿ, ಕಾಡಿನ ಹುಲಿಗೆ ನಿಂತರ ನೆಲವೇ ಸಿಂಹಾಸನ.
ಬನ್ನಿ ಹುಲಿರಾಯ, ಬನ್ನಿ.
ಇವರ ಹರಗನ್ನೇ ಉರಿದೆದ್ದು ಬಂದಂತೆ ಈ ನಿಮ್ಮ ಬರವಣಿಗೆಯನ್ನು ಕಂಡು ನಮಗೆ ಹೇಳತೀರದಷ್ಟು ಆನಂದವಾಗಿದೆ.
ಹೌದು ಟಿತ್ತೇಂದ್ರ, ಹೌದಾ? ಇನ್ನ ಕ್ರಾಂತಿ ಹಿಡಿಯಕ್ ನಮಗಿನ್ ಯಾವ ಬಲಿನ ಬೇಕಾಗಿಲ್ಲ.
ಎಲ್ಲವನ್ನ ಬಲ್ಲ ಈ ಮಲ್ಲ ಈ ನಿಮ್ಮೆಲ್ಲರ ಮನದಲ್ಲಿ ತುಂಬಿಕೊಂಡಿರುವಾಗ ಎಂತ ಕಲ್ಲದ ವೀರ ಬಂದು ನಿಮಗಪ್ಪಳಿಸಿದರು ಆ ಸಪ್ಪಳ ಕೊಪ್ಪಳಿಸುವ ರಣಕುಮಾರ ನಾನಿಲ್ಲಿದ್ದೇನೆ. ನೀವು ಯಾವುದಕ್ಕೂ ಹೆದರಬೇಡಿ. ಈಗ ಹೇಳಿ, ಅದ್ಯಾವ ಕಾರ್ಯ ಕೈಗೊಂಡಿರಿ?
ಅದು ಮರ್ಯಾದೆ ಎಂಬ ಮೌಲಲ್ಲಿ ಮೌನ ಮುರಿದಿದೆ ವೀರ.
ಅಂದರೆ ಅಂದರೆ ಈ ದೇವೇಗೌಡ ಎಂಬ ಪ್ರಭಾಕರದ ಗೋಡೆಗೆ ಸಿಡಿಲು ಬಡಿದು ಅಪ್ಪಳಿಸುವೆ.
ಹೌದು ವೀರ, ಇದು ಅಪ್ಪಳಿಸಿದ ಸಪ್ಪಳಕ್ಕೆ ಗೌಡರ ಗಂಡನ ಎಂಬ ಬಂಡ ಒಡೆದು ಚೂರು ಚೂರಾಗಿ ಆ ಒಡೆದ ಚೂರೇ ಇವರ ಮರಣ ಮರ್ಯಾದೆ ಹೋಮಕ್ಕೆ ಬಾಯಿ ತೆರೆದು ನಿಂತಿದೆ.
ಅದಕ್ರಪ್ಪ ಆಟ ನಮ್ಮ ಹುಡಿ ರಕ್ತ ನೀವು ಬಾಯಿ ತೆಗ ಸಟ್ನ ಬಾಯಿ ತೆಗ ರಕ್ತ ಗಟ್ಟ ಗಟ್ಟ ಕುಡಿದ್ ಬಿಟ್ರ ನಾವ್ ಪಟ ಪಟ್ ಪಟ ಪಟ ಪಟಾಕ್ಷ ಹಚ್ಚಿ ಬಿಡ್ತಪ್ಪ.
ಯಾರವನು ಯಾರವನು ನಿಮಗೆ ಎದುರಾದ ಆ ಕರಿನಾಗರ?
ಅವನೇ ಆ ಕ್ರಾಂತಿವೀರ.
ಏನು ಮಾಡಿದ್ದಾನೆ ಆ ಕ್ರಾಂತಿವೀರ?
ಎಪ್ಪತ್ತು ಹಳ್ಳಿಯ ನಾಯಕನೆಂಬುದು ಕಬರಿಲ್ಲದೆ ಗೌಡರ ಎದುರಿಗೆನೆ ಅವರ ಅವರ ತಂಗಿ ರಾಧಿಕಾಗೆ ಬಲಾತ್ಕಾರದಿಂದ ತಾಳಿ ಕಟ್ಟಿ ಹೋಗಿದ್ದಾನೆ ಆ ಕ್ರಾಂತಿವೀರ.
ಕ್ರಾಂತಿವೀರ ಕ್ರಾಂತಿವೀರನೆಂಬ ನನ್ನ ತಂಗಿಯ ಕೊರಳಿಗೆ ತಾಳಿ ಕಟ್ಟಿದ ಕೈಯನ್ನು ಕತ್ತರಿಸಿ ಈ ಗೌಡನ ಮುಂದೆ ಒಗಿತೀನಿ. ಇವನು ಸರವೇಗದ ಸರದಾರನಾಗಿ ರಣರಂಗದಲ್ಲಿ ಕಾಲಿಟ್ಟುವ ಈ ಹುಲಿಯ ಮುಂದೆ ಆದ್ಯಾವ ಕುರಿಮರಿ ನನ್ನ ಎತ್ತಿದ ಕೈ ಕಾತು ತೆಗೆದೆಂದು ಕೆಳಗಿಳಿಸಲಾರದು. ಬನ್ನಿ.
ನಾವು ಹಿಂದ್ ಹೋಗೊಂಡ್ರೆ ನಾಯಿ ಕುಣ್ಯಾಂಗ ಮೊದಲು ಒಳಗ್ ಬರ್ರಿ.